ನಮಸ್ಕಾರ ಸ್ನೇಹಿತರೆ, 8ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಅದರಲ್ಲಿ ಬರುವಂಥ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ ಅಧ್ಯಾಯ 12 ಶಿಲಾಗೋಳ ಅಭ್ಯಾಸದ ಪ್ರಶ್ನೋತ್ತರ ನಾವು ನಿಮಗೆ ಇವತ್ತು ನೀಡ್ತಾ ಇದ್ದೀವಿ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಿಬಿಡಿ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಭೂಖಂಡಗಳು ಮೇಲ್ಪದರ ಎಂದು ಶಿಲಾಗೋಳ ಅಥವಾ ಶಿಯಲ್ ಎಂದು ಕರೆಯುತ್ತಾರೆ. ತಗ್ಗಾದ ವಿಸ್ತಾರ ಜ್ವಾಲಾಮುಖಿಯನ್ನು ದ್ವಾರ ಎಂದು ಕಾಲ್ದೆರೆ ಎನ್ನುವರು. ಹೆಚ್ಚು ಹಾನಿಕರ ಭೂಕಂಪನ ಅಲೆಗಳೆಂದರೆ ಮೇಲ್ಮೈ ಅಲೆಗಳು. ಅರೋಹಿ ಮತ್ತು ಅವರೋಹಿಯ ಶಂಕುಗಳು ಅಂತರ್ಜಲಗಳಲ್ಲಿ ಸಾಮಾನ್ಯವಾಗಿರುತ್ತದೆ. ಮರಳು ದಂಡೆಯ ಸಮುದ್ರ ಅಲೆಗಳು ಕಾರ್ಯದಿಂದ ನಿರ್ಮಿತವಾಗಿರುತ್ತದೆ. ಈ ಕೆಳಗಿನ ಪ್ರದೇಶ ಉತ್ತರಿಸಿ. ಭೂಮಿಯ ಅಂತರಾಳದ ಮೂರು ಪ್ರಮುಖ ಪದರಗಳು ತಿಳಿಸಿ. ಭೂಮಿಯ ಅಂತರಾಳದ ಮೂರು ಪ್ರಮುಖ ಪದರಗಳು ಭೂಕವಚ, ಮ್ಯಾಂಟಲ್, ಕೇಂದ್ರಗೋಳ, ಭೂತಿರುಳು. ಕಾರ್ಯಾಚರಣೆ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳು ತಿಳಿಸಿ. ಕಾರ್ಯಾಚರಣೆ ಆಧಾರದ ಮೇಲೆ ಜ್ವಾಲಾಮುಖಿ ವಿಧಗಳು ಜಾಗೃತ ಜ್ವಾಲಾಮುಖಿ, ಸುಪ್ತ ಜ್ವಾಲಾಮುಖಿ, ಲುಪ್ತ ಜ್ವಾಲಾಮುಖಿ. ಪ್ರಪಂಚದ ಪ್ರಮುಖ ಭೂಕಂಪನ ವಲಯಗಳು ತಿಳಿಸಿ. ಪ್ರಪಂಚದ ಪ್ರಮುಖ ಭೂಕಂಪನ ವಲಯಗಳು ಪೆಸಿಫಿಕ್ ಸಾಗರ ಸುತ್ತಲಿನ ತೀರ ಪ್ರದೇಶ, ಇದು New Zealand, Philippines, USA, Japan, Peru ಮೊದಲಾದ ಒಳಗೊಂಡಿದೆ. ಮೆಡಿಟರೇನಿಯನ್ ಸಮುದ್ರ ಸುತ್ತಲಿರುವ ತೀರ ಪ್ರದೇಶ, ಭಾರತ ಹಿಮಾಲಯ ಪರ್ವತ ಪ್ರದೇಶ. ಶಿಥಿಲೀಕರಣ ಎಂದರೇನು? ಶಿಥಿಲೀಕರಣದ ಮೂರು ಮುಖ್ಯ ವಿಧಗಳು ತಿಳಿಸಿ. ಶಿಲೆಗಳು ಒಡೆದು ಚೂರಾಗುವುದು ಮತ್ತು ಕ್ಷೀಣಿಸುವ ಸ್ವಾಭಾವಿಕ ಪ್ರಕ್ರಿಯೆ ಶಿಥಿಲೀಕರಣ ಎನ್ನುವರು. ಶಿಥಿಲೀಕರಣ ವಿಧಗಳೆಂದರೆ ಭೌತಿಕ ಶಿಥಿಲೀಕರಣ, ರಾಸಾಯನಿಕ ಶಿಥಿಲೀಕರಣ, ಜೈವಿಕ ಶಿಥಿಲೀಕರಣ. ಭೂ ಸವಕಳಿ ಎಂದರೇನು? ಕೃತಕವಾಗಿ ನದಿಗಳು ನಿರ್ಮಿಸುವ ಸ್ವರೂಪ ಹೆಸರಿಸಿ. ಮೇಲ್ಕವಿ ಕಣಿವೆ, ವಿ ಆಕಾರದ ಕಣಿವೆ, ಕಂದರಗಳು, ಕುಂಬಕುಳಿಗಳು, ಜಲಪಾತಗಳು. ಮಧ್ಯ ಕಣಿವೆಗಳು ಮೆಕ್ಕಲು ಬೇಸಣಿಕೆ, ನದಿಯ ತೀವರುಗಳು, ಕೆಳ ಕಣಿವೆಗಳು, ಪ್ರವಾಹ ಮೈದಾನ, ಸ್ವಾಭಾವಿಕ ದಟ್ಟ ಕಡೆ, ಶೃಂಗ ಸರೋವರ ಮತ್ತು ಮುಖಜ ಭೂಮಿ ಮೊದಲಾದ ಭೂ ಸ್ವರೂಪ ನಿರ್ಮಿತವಾದದ್ದು. ಹೊಂದಿಸಿ ಬರೀರಿ. ಸೀಮಾ ನಾಗರಿಕ ವಲಯದ ಮೇಲ್ಪರು, ಮರಗೊಳ್ಳು, ಕಣಶಿಲೆ, ಹೊರಕೇಂದ್ರ ಭೂಕಂಪ, ಬಿಸಿ ನೀರಿನ ಬಗ್ಗೆ ಅಂತರ್ಜಲ, ಲೂಯಿಸ್ ಹಳದಿ ಬಣ್ಣ. ಈ ಕೆಳಗಿನ ಅರ್ಥೈಸಿ. ಜಲಶಿಲೆಗಳು ಸಾಮಾನ್ಯವಾಗಿ ಸಮುದ್ರ, ಸಾಗರ ಮೊದಲಾದ ಜಲರಾಶಿಗಳು ಸಂಚಿತವಾಗಿದೆ ನಿರ್ಮಿತ ಇವುಗಳನ್ನು ಜಲಶಿಲೆಗಳೆಂದು ಕರೆಯುವರು. ಪೆಸಿಫಿಕ್ ಅಗ್ನಿವೃತ್ತ, ಪೆಸಿಫಿಕ್ ಸಾಗರದ ಕರಾವಳಿ ತೀರಗಳು ಜ್ವಾಲಾಮುಖಿಗಳಲ್ಲಿ ಪೆಸಿಫಿಕ್ ಅಗ್ನಿವೃತ್ತ ಎನ್ನುವರು. ಭೌತಿಕ ಶಿಥಿಲೀಕರಣ ಎಂದರೆ ಶಿಲೆಗಳು ಯಾವುದೇ ರಾಸಾಯನಿಕ ಬದಲಾವಣೆಗಳಾದರೂ ಒಡೆದು ಚೂರಾಗಿ ಮತ್ತು ಕ್ಷೀಣಿಸುವ ಶಿಲೆಯನ್ನು ಭೌತ ಶಿಥಿಲೀಕರಣ ಎನ್ನುವರು. ಶಿಲಾಚಲನೆಗಳು ಹಿಮನಿಂದ ಸಂಚನೆಯ ಕಾರ್ಯದಿಂದ ನಿರ್ಮಿತವಾದ ಮುಖ್ಯ ಭೂ ಸ್ವರೂಪಗಳೆಂದರೆ ಶಿಲಾನಿಚಯಗಳು. ಇಂಗಾಲದ ಶಿಲೆಗಳು ಜೀವವಿಶೇಷಗಳಾದ ಜಲಚರಗಳು, ಚಿಪ್ಪುಗಳು, ಸಸ್ಯವರ್ಗಗಳು ಮತ್ತು ಪ್ರಾಣಿ ವರ್ಗದವರು ಪಳೆಯುಳಿಕೆಗಳು ಮಣ್ಣಿನಲ್ಲಿ ಸೇರಿ ಗಟ್ಟಿಯಾಗಿ ಜೈವಿಕ ಕಲೆಶಿಲೆಗಳು. ಉದಾಹರಣೆ ಕಲ್ಲಿದ್ದಲು, ಇಂಗಾಲದಾದಿತ್ಯ ಶಿಲೆ. ಸುನಾಮಿ ಸಮುದ್ರ ಮತ್ತು ಸಾಗರ ತಳದಲ್ಲಿ ಉಂಟಾದ ಭೂಕಂಪನ ಸಾಗರದ ಅತಿ ಎತ್ತರದ ಭೀಕರ ಅಲೆಗಳನ್ನು ತೀರ ಪ್ರದೇಶಕ್ಕೆ ಅಪ್ಪಳಿಸಿ ಇದನ್ನೇ ಸುನಾಮಿ ಎನ್ನುವರು.
ಭೂಖಂಡ ಹಿಮನದಿ. ಪರ್ವತದ ಅತಿ ಎತ್ತರದ ಭಾಗದಲ್ಲಿ ಮತ್ತು ಧ್ರುವ ಪ್ರದೇಶಗಳಲ್ಲಿ ಮಂಜುಗಡ್ಡೆ ಅಗದ ಹಿಮರಾಶಿ ಭೂಖಂಡ ಹಿಮನದಿ. ಬಿಸಿ ನೀರು ಚಿಲುಮೆ. ಈ ಚಿಲುಮೆಗಳಲ್ಲಿ ಬಿಸಿ ನೀರು ನೀರನ್ನು ನೀಡಿ ಹಂಗಿದ್ದಾಗೆ ಸಾಕಷ್ಟು ಎತ್ತರದ ಚಿಮ್ಮನದ ಉದಾಹರಣೆ USAದಲ್ಲಿ ಓಲ್ಡ್ ಫೇತ್ ಫುಲ್ ಗೇಸರ್. ಸ್ನೇಹಿತರೆ, ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರ ನಾವು ನೀಡಿದ್ದೀವಿ. ಸೊ ಇವತ್ತಿನ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.